ಯವ್ವ ನನ್ನ ನಡನ, ಯವ್ವ ನನ್ನ ನಡ ಮುರಿತ ಕಲ್ಲವ್ವ. ಅಲ್ಲ, ಇಲ್ಲಿ ಕೈ ಮಾಡ್ಕೊಂಡು ನಿಂತಾನಿ ರೊಕ್ಕ ಕೊಡಂತ ಹೇಳಿ, ಆಕಿ ಕೂಡ ಮತ್ತೆ ಗುಸು ಗುಸು ಮಾಡ್ಕೊಂತ ನಿಂತಾಳಿಕಿ. ಇವ್ರಿಗೆ ಹಿಂಗದು ಕೇಳಿರ ಆಗುದಿಲ್ಲ ಇವ್ರಿಗೆ, ಅದಕ್ಕೆ ಜಾಡ್ಸಿ ನಾನು. ಯಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಗಿರ್ಜವ, ಈ ಮುದ್ಕಿ ಕಡೆ ಹೋಗುದ್ ಬ್ಯಾಡ ಬಾರೇವ, ರೊಕ್ಕನ ಕೇಳೋದ್ ಬೇಡಕಿನ. ಅಲ್ಲೇ ಪಾರಕ್ಕನ್ ಮನಿ ಕಡೆ ಬಂದಾಗ ಆಕೆ ಕೇಳ್ತಾಳಂತ. ಈಗ ಸುಳ್ಳ ನಾವ್ ಆಕಿ ಮನಿ ಕಡೆ ಹೋಗಿ ಆಕಿ ಬಾಯಿ ಬಂದಂಗ್ ಬೇದು ಎದಕ್ ಬೇಕಾಗೈತಿ? ಹೊಳ್ಳಿ ಹೋಗುನ್ ನಡಿ ನಾವು. ಇಲ್ಲಿ ಮಠ ಬಂದೇವಂತ ಕಲವ, ಒಂದ್ ಮಾತ್ ಕೇಳಿ ಹೋಗುನ್ ತಡಿ. ಆಕೆ ನಮ್ಮನ್ನು ಬಿಡುದಿಲ್ಲ, ರೊಕ್ಕ ಕೊಡುದಿಲ್ಲ ಅಂದ್ರೆ ಏನ್ ಹಿಡ್ಕೊಂಡ್ ಕುಂದಿರ್ತಾಳ ನಮ್ಮನ್ನ? ಕೇಳುವಂಗ್ ಕೇಳಿ ಹೋಗುನಂತ, ಕೊಟ್ರ ಇಸ್ಕೊಂಡು ಹೋಗುನಂತ. ಕರಿಯ ಕಲವ. ಯವ್ವ ನಾವಲ್ಲೇ ಯವ್ವ, ನಾ ಏನ ನೀ ಒಬ್ಬಕಿ ಅಂತೇಳಿ ಬಾಳ್ ಖರೀದಿ ಅಂತೇಳಿ ಬಂದನ್ನ ನಿನ್ ಕೂಡು. ನಾವಲ್ಲೇ ಯವ್ವ ಕರಿಯಾಕ, ನೀನ ಮಾತಾಡ್ಬೇಕು, ನಾ ತುಟಿ ಪಿಟಕ್ ಅನ್ನೋದಿಲ್ವಾ ಮುದುಕಿ ಕೂಡು. ಅಯ್ಯ ಹಂಗಂದ್ರ ಹಂಗ ಕಲವ, ಮತ್ ಇಬ್ರು ಕೂಡ ಬಂದೇವಿಲ್ಲ, ಇಬ್ರು ಕೂಡ ಕೇಳುನಂತ. ಇಬ್ರು ಕೂಡಿ ಮಾತಾಡಿರ ಕೊಡ್ತತ ಮುದುಕಿ. ಅದಕ್ಕ ಗಿರ್ಜವ, ನಾ ನಿನ್ ಕೂಡ ಬರು ಮುಂದೆ ಹೇಳಿನಿ, ನಾ ಮಾತ್ರ ಕೇಳುದಿಲ್ವಾ ರೊಕ್ಕ, ನೀನ ಕೇಳ್ಬೇಕಂತೇಳಿ. ಆಗ ಹೂ ಅಂದಿ, ಮತ್ತೆ ಈಗ ಹಿಂಗಂತಿಯಲ್ವಾ, ನಾ ಅಂತೂ ಕೇಳುದಿಲ್ಲ, ಬೇಕಂದ್ರ ಹೊಳ್ಳಿ ಹೋಗುನ್ ಬಾ. ಇಬ್ರು ಬಿಡಾಡ್ಯಾರ ಬಂದ್ ನನ್ನ ಮನಿ ಬಾಕಲಾಗ ನಿಂತ್ಕೊಂಡು ಏನೋ ಮಾತಾಡಕತ್ತಾರಲ್ಲ. ಅಲ್ಲ, ಒದಿರಿದ್ರೆ ಒದರ್ಬೇಕಿಲ್ಲ ನನ್ನ, ಏನ್ ತಾವ ಇಬ್ರು ಮಾತಾಡಕತ್ತಾರ, ಎದಕ್ ಬಂದಾವ ಏನ? ಯಾಕ್ರೆ ಬಿಡಾಡ್ಯಾರ, ಏನ್ ಇಬ್ರ ನಿಂತ್ ಮಾತಾಡಕತ್ತೀರಿ ನನ್ ಬಾಕಲಾಗ? ಏನ ನನ್ ಕೂಡ ಮಾತಾಡುದಿತ್ತ, ನೀವ್ ಇಬ್ರ ಮಾತಾಡಕತ್ತೀರಿ, ಎದಕ್ ನಿಂತಿರಿಲ್ಲೇ? ಗಿರ್ಜವ, ಅದ ಮುದಿಕೆ ಬಂದ್ ತಗೋ. ನಾವು ಬಾಕಲಾಗ ನಿಂತು ಎಮ್ಮ ಬೇ ಎಮ್ಮ ಬೇ ಅಂತ ಹೇಳಿ ಗಂಟ್ಲು ಹರ್ಕೊಂಡು ಅಕ್ಕಿಗೆ ಒಮ್ಮೆ ಕೇಳಿಸಿ ಹೊರಗೆ ಬಂದು ಯವ್ವ ಇವತ್ತು ದಿನ ಪೂರ್ತಿ ಅದ್ರಾಗ ಹೊಕ್ಕಿತ್ತು ತಗೋ. ಆಕೆ ಬಂದಾಳ ಚಲೋ ಆತು, ಲಗು ಲಗು ಕೇಳು, ಲಗು ಲಗು ಹೋಗ್ಬಿಡುನಂತ. ಹಾ ಚಲೋ ಮಾಡಿಳಲ್ಲಕಿ ಉದಾ ಕಿವ್ಯಾಗ ಕಲ್ಲಿ ಗುಲ್ಲಿ. ಏನು ಎದಕ್ ಬಂದಿರಿ? ಈ ಮುದುಕಿ ಒಟ್ಟ ನನಗೆ ಅನ್ಲಿಲ್ಲ ಅಂದ್ರೆ ಸಮಾಧಾನ ಆಗುದಿಲ್ಲ ಇದಕ್ಕೆ. ಒಟ್ಟು ಹೆಂಗಾರ ಸುತ್ತಿ ಬೆಳೆಸಿ ನನಗ ಅನ್ಬೇಕಿ, ನನಗೆ ಬೇದಾಗನ ಸಮಾಧಾನ ಆಕೆಗೆ. ಯಮ್ಮ ಬೇ, ಅದು ರೊಕ್ಕ ಕೇಳಾಕ್ ಬಂದಿದ್ದೀವಿ. ಏನೇ ರೊಕ್ಕ ಕೊಡಾಕ್ ಬಂದಿರೇ? ಹಾ, ಈಗಾರ ಗೊತ್ತಾತಿಲ್ಲ ನನ್ ಗೆಳತಿ ಫೋನ್ ಕೆಡ್ಸಿದ್ದು ಈ ಕಲ್ಲಿನ ಅಂತ ಹೇಳಿ ರೊಕ್ಕ ಕೊಡಾಕ್ ಬಂದಾಳನ ಆಕಿ ನೀನ್ ಕರ್ಕೊಂಡು. ನಾನ ಬರ್ಬೇಕಂತ ಮಾಡಿದ್ನಕಿ ಮನಿ ಕಡೆ ಬಂದು ಆಕಿ ಗಂಡನ್ ಕಡೆ ಮಾಡಿಸ್ಬೇಕಂತ ಮಾಡಿದ್ನಕಿ ಮದ್ವಿ. ಆಕೆ ತಿಳ್ಕೊಂಡ್ ಬಂದಾಳಲ್ಲ, ಚಲೋ ಆತ. ನನಗ ಪುರ್ಸೊತ್ತು ಸಿಕ್ಕಿದ್ದಿಲ್ಲ ಆಕೆ ಮನಿ ಕಡೆ ಬರಾಕ. ಹಾರೆ ಹಂಗ ಕೈ ಬಿಡ್ಲಾರ್ದಂಗ ಹಾರೆ. ನನ್ ಸೊಸಿ ಏನ್ ಮಾಡುದಲ್ಲ ಬಿಡುದಲ್ಲ, ಅದೇನ ಫೋನ್ ನೋಡ್ಕೋ ಅಂತ ಕುಂತ ಬಿಡ್ತತಿ ಚನ್ನಿ ಮಟಾನು. ಒಂದ್ ಹಾರೆ ಮಾಡ್ತತಿ ಕುಂದಿರ್ತತಿ, ಒಂದ್ ಹಾರೆ ಮಾಡ್ತತಿ ಕುಂದಿರ್ತತಿ, ಮತ್ತೆಲ್ಲ ಮಾಡಬೇಕಲ್ಲ ನಾನ ಹಿರೇ ಮನುಷ್ಯಾಳ ಮನ್ಯಾಗ. ಹಂಗಾಗಿ ಪುರ್ಸೊತ್ ಸಿಕ್ಕಿದ್ದಿಲ್ಲ ನನಗೆ ಮನಿ ಕಡೆ ನಿಕ್ಕಿ ಕಲ್ಲಿ ಮನಿ ಕಡೆ ಬರಾಕ. ಇಲ್ಲಾಂದ್ರ ಬಂದ್ ಆಕಿ ಗಂಡನ್ ಕಡೆ ಜಾಡ್ಸೆ ಬಿಡ್ತಿದ್ನಕಿನ, ರೊಕ್ಕ ವಸೂಲಿ ಮಾಡ್ಕೊಂಡ ಬರ್ತಿದ್ ನಾನು. ಹಾ ಹೋಲ್ ಬಿಡ, ಈಗಾರ ತಿಳಿದ ಬಂದಾಳಲ್ಲ. ಇವತ್ ಸಂಜಿಕ ಬರಾಕಿದ್ನ್ಯಾನ ಆಕಿ ಮನಿ ಕಡೆನ, ಈಗ ತಾನ ಬಂದಾಳಲ್ಲ, ಚಲೋ ಆತ. ತತಾ ತತಾ ಗಿರ್ಜವ, ಎಟ್ ಕೊಟ್ಟಾಳ ರೊಕ್ಕ? ತೊಂಬ ಇಲ್ಲಿ, ಎಟ್ ಕೊಟ್ಟಾಳ ನೋಡ್ತಾನಿ. ಅದು 9000 ರೂಪಾಯಿ ಫೋನ್ ಐತಂತ, ಎಟ್ ಕೊಡಾಕ್ ಬಂದಾಳಿಕಿ? ಯವ್ವ 9000 ನಾ ಎಲ್ಲಿಂದ ಕೊಡ್ಲೇವ ಈ ಮುದುಕಿಗೆ? ಈ ಮುದುಕಿ ಎಂತ ರೊಕ್ಕ ಕೇಳಕತ್ತ ನನ್ನ? ಆಕಿ ಗೆಳತಿ ಫೋನ್ ಸ್ವಿಚ್ ಆಫ್ ಆದ್ರ ನಾ ಏನ್ ಮಾಡ್ಬೇಕು? ನಾ ಏನ್ ಕೆಡ್ಸೇನಂತ ಅದನ್ನ? ಗಿರ್ಜವ್ವ, ಅದಕ್ಕೆ ಹೇಳಿ ನಾನು ಹೋಗೋದು ಬೇಡ, ಪಾರಕ್ಕನ್ ಮನಿ ಕಡೆ ಬಂದಾಗ ಆಕೆ ಕೇಳ್ತಾಳು, ಕೇಳಿ ಇಸ್ಕೋತಾಳ ಅಂದ್ರ ಕರ್ಕೊಂಡು ಬಂದಿಲ್ಲಿ. ನೋಡೀಗ ನನ್ನ ರೊಕ್ಕ ಕೇಳ್ತತಿ ಮುದುಕಿ, ಎಂತ ರೊಕ್ಕ ಕೊಡ್ಲೇವ ನಾ ಈ ಮುದುಕಿಗೆ?
ಯವ್ವ ನನ್ನ ನಡನ, ಯವ್ವ ನನ್ನ ನಡ ಮುರಿತ ಕಲ್ಲವ್ವ. ಅಲ್ಲ, ಇಲ್ಲಿ ಕೈ ಮಾಡ್ಕೊಂಡು ನಿಂತನಿ ರೊಕ್ಕ ಕೊಡಂತ ಹೇಳಿ, ಆಕಿ ಕೂಡ ಮತ್ತೆ ಗುಸು ಗುಸು ಮಾಡ್ಕೊಂತ ನಿಂತಾಳಿಕಿ. ಇವ್ರಿಗೆ ಹಿಂಗದು ಕೇಳಿರ ಆಗುದಿಲ್ಲ ಇವ್ರಿಗೆ, ಅದಕ್ಕೆ ಜಾಡ್ಸಿ ಒದ್ನಿ ನಾನು. ಗಿರ್ಜವ್ವ, ಪೆಟ್ಟ ಹತ್ತೇನ? ಲೇ ಕಲ್ಲವ್ವ, ಒದತಾ ಜಾಡ್ಸಿ ಒದ್ರ ಮತ್ತೆ ಪೆಟ್ಟತ್ತುಲೆ ಏನಕತಿ? ಇವ ಎಂತಾಬ್ರೆ ಒದಿತಲ್ಲ ಇವ, ಎದಕ್ ಒದಿತಿದ್ ಮುದುಕ್ ನನ್ನ ಜಾಡ್ಸ? ಈ ಮುದುಕಿ ಕಾಲ್ ಮುರಿಯ ಉದಿಗ್ ಮುದುಕಿನ ಅದ್ ಮಣ್ಣಾ ಗಿಡ ಎದಕ್ ಒದಿತೆ ಇವ ನನ್ನಿದು? ಬೇ, ಆಕಿನ ಎದಕ್ ಜಾಡ್ಸಿ ಒದ್ದಿ ನೀನು? ಇನ್ನ ಹೇಳಾಕತ್ತಾಳಕಿ ಎದಕ್ ಬಂದೇವಂತ ಹೇಳಿ ಹಂಗ ಜಾಡ್ಸಿ ಒದ್ದ ಬಿಟ್ಟಲ್ಲ. ಅಲ್ಲಲ್ಲೇ ಬಿಡಾಡಿ, ರೊಕ್ಕ ಕೊಡಂತ ಹೇಳಿ ಕೈ ಮಾಡ್ಕೊಂತ ನಿಂತನಿ, ಮತ್ತೆ ಆಚೆ ಕಡೆ ಹೊಳ್ಳಿ ನಿನ್ ಕೂಡ ಗುಸು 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 ಚಲೋ ಮಾಡ್ಯಾಳಿಕಿ. ಆಕಿನೊಬ್ಬಕಿನಲ್ಲ, ನಿನ್ನೂ ಒದಿಬೇಕಿತ್ ನಾ ಜಾಡ್ಸಿ. ಮುನ್ನೋಡಿಂದ ರೊಕ್ಕ ಕೊಟ್ಟ ಮನಿಗೆ ಹೋಗ, ಇಲ್ಲ ಅಂದ್ರೆ ನಿನ್ನೂ ಒದ್ದು ಕಳಿಸ್ತಾನೆ ಈಗ ಮತ್ತೆ. ಕೊಡು ರೊಕ್ಕ ಕೊಡು ನಾನು. ಬೇ, ನಿನ್ನು ಎಂತ ರೊಕ್ಕ? ನಾವು ಗುಂಪಿನ ರೊಕ್ಕ ಕೇಳಾಕ್ ಬಂದೇವಿ. 4 ತಿಂಗಳಾಗಿತ್ತಲ್ಲ, ತುಂಬೇ ಇಲ್ಲಿ ನೀ ಗುಂಪಿನ ರೊಕ್ಕ, ಅದಕ್ಕೆ ಕೇಳಾಕ್ ಬಂದೇವಿ. ಯವ್ವ ನನ್ನ ನಡನ ಎಂತಾಬ್ರೆ ಒದಿತ್ ನೋಡಿ ಇವ ಈ ಮುದುಕಿ. ಈ ಮುದುಕಿ ಕಾಲ್ ಮುರಿಯ, ಎದ್ದು ನಿಂದ್ರಾಕ ಬರುವಲ್ದು. ಇನ್ ಈ ನಡ ನೆಟ್ಟಗ ಆಗ್ಬೇಕಂದ್ರ ಎಷ್ಟ್ ದಿನ ಬೇಕ ಏನ? ಏನ ರೊಕ್ಕ? ಎಂತ ರೊಕ್ಕ? ನಾನ ಸಾಲ ಕೇಳೇನ ಗುಂಪಿನ್ಯಾಗ, ಇನ್ನ ಸಾಲನ ಕೊಟ್ಟಿಲ್ಲವ, ಈಗ ತುಂಬಕಂತ ಅವಂಗ ಸಾಲ. ಯವ್ವ, ಈ ಮುದುಕಿ ಕೊಡ್ತೇಲಿ ಜಜ್ಕೋಗುಟ್ಲೆ ಯಾವ ಹುಚ್ಚ ಆಸ್ಪತ್ರೆಗೆ ಹೋಗಿ ಅಡ್ಮಿಟ್ ಆಕ್ಕೇನ ನಾನು. ಯವ್ವ, ಹೇಳಿನ್ ನಾನು ಅದಕ್ಕೆ, ಈ ಮುದುಕಿನ ಗುಂಪಿಗೆ ಸೇರಿಸ್ಕೊಳ್ಳೋ ಮುಂದೆ ಸೇರಿಸ್ಕೋಬೇಡ್ರಿ ಸೇರಿಸ್ಕೋಬೇಡ್ರಿ ಅಂತಂದ್ರೆ ಓಣೆನ್ನಾರ ಬಿಡಾಡ್ಯಾರ ಕೇಳಲಿಲ್ಲ, ಸೇರಿಸ್ಕೊಂಡ್ರ. ಈಗ ಅಣಬಸ್ಬೇಕು ನೋಡ್ ನಾವು. ಉಳಿತಾಯದ ರೊಕ್ಕ ಕೊಡ್ಬೆ ಅಂದ್ರೆ ಸಾಲನ ಕೊಟ್ಟಿಲ್ಲ, ಸಾಲ ಎಲ್ಲಿಂದ ತುಂಬಲಿ ಅಂತತ್ ಮುದುಕಿ. ಯವ್ವ, ಸಾಕಾಗಿ ಹೋಗೈತ್ ನೋಡ್ ನಮಗ. ಅವರ ಗುಂಪಿನ್ಯಾವ ಸಾಲ ಕೊಡವ ಎಲ್ಲಾರು ಉಳಿತಾಯ ಚುಕ್ತಾ ಮಾಡ್ರಿ ಅಂದ್ರ ಕೊಡ್ತಾನಿ ಅಂತತಿ. ಈ ಮುದುಕರ 4 ತಿಂಗಳು ತುಂಬಿಲ್ಲ ಕೊಡಂದ್ರ ಇಟ್ಟು ಮಾಡಾಕತ್ತ ನಮಗ. ಲೇ ಬಿಡಾಡಿ ಕಲ್ಲಿ ಗುಲ್ಲಿ, ಸಾಲ ಕೊಡಲೆ ಸಾಲ ತುಂಬಂದ್ರ ನಾನು ನಿನ್ ಹುಚ್ಚಿ ಮಾಡೇನ? ನನಗೂ ಗೊತ್ತಾಕತ್ತೆ ಎಲ್ಲಾನು, ನಾನು ಸಾಲಿ ಕಲ್ತಿಲ್ಲಟ್ಟ ಎಲ್ಲ ಗೊತ್ತೈತ್ ನನಗ. ತುಂಬುದಿಲ್ಲ ನಾನು. ಫಸ್ಟ್ ಸಾಲ ತಂದು ಕೊಡ್ರಿ ಇಲ್ಲಿ, ಆಮೇಲೆ ತುಂಬ್ತಾನ ತಿಂಗಳ ತಿಂಗಳ. ಬೇ, ಸಾಲದ ಕಂತಲ್ಲ, ಉಳಿತಾಯದ ಕಂತು. ನೀನು 4 ತಿಂಗಳಾತು ತುಂಬಿಲ್ಲ. ತಿಂಗಳಿಗೆ 200 ಅಂತ 800 ರೂಪಾಯಿ ಕೊಡ್ಬೇಕು ನೀನು. ಅದನ್ನ ತುಂಬಿರ ಕೊಡ್ತಾರಂತ ಸಾಲ. ಏನ ಉಳಿತಾಯದ ರೊಕ್ಕ? ಮತ್ ಹಂಗ ಹೇಳವಲ್ರಲ್ಲ, ಆಗಳಿಂದ ರೊಕ್ಕ ಕೊಡ್ ರೊಕ್ಕ ಕೊಡಂದ್ರ ಎದ್ರದಂತ ತಿಳ್ಕೊಲ್ಲ ನಾನು. 4 ತಿಂಗಳು ತುಂಬಿಲ್ಲ ನಾನು, ಮನೆ ಮನ್ಯಾರ ತುಂಬದಂಗೈತಿ. ಏನೋ ಒಂದ್ ತಿಂಗಳದಟ್ಟು ಉಳ್ದಿರ್ಬೇಕು, 4 ತಿಂಗಳದ ಉಳ್ದಿಲ್ ಬಿಡ್ ನಂದು. ನೀವು ಬಂದ 4 ತಿಂಗಳದಂತೀರಿ, 5 ತಿಂಗಳದಂತೀರಿ, ಹೆಂಗ್ ನಂಬಕ ಬಿಡಾಡ್ಯಾರ ನಿಮ್ಮನ್ನ? ಬುಕ್ ತಗೊಂಬರ್ಬೇಕಲ್ಲ, ಅದನ್ನ ಬುಕ್ನ್ಯಾಗ ನೋಡ್ತಿದ್ ನಾನು ಎಷ್ಟು ತಿಂಗಳದ ಉಳ್ದತ್ ಅಂತ ಹೇಳಿ. ಏನ್ ದೊಡ್ಡ IAS pass ಮಾಡ್ಯಾಳಕಿ, ಓದಾಕ ಬರಿಯಾಕ ಬರಾರಂಗ ಬುಕ್ ನೋಡ್ತಿದ್ಲಂತಿಕಿ. ಯವ್ವ ನನ್ನ ನಡನ ಕಲ್ಲವ್ವ, ನಂಗೆ ನಿಂದ್ರಾಕ ಆಗ್ವಲ್ದು, ಹೋಗುನ್ ಬಾರೇವ ಮನಿಗೆ. ಹಾ, ಆಗ್ಬೇಕ್ ನಿನಗ, ಆಗ್ಬೇಕ್ ನಿನಗ ಗಿರ್ಜವ. ಬ್ಯಾಡ ಬ್ಯಾಡ ಅಂತೇಳಿ ಅನ್ನಿಲ್ಲ ನಾನು, ಕೈಯಾಗ ಕಡ್ಡಿ ಕೊಟ್ಟು ಹೇಳಿ ನಿನಗ, ಬ್ಯಾಡ ಬ್ಯಾರ ಹೋಗುದು, ಬ್ಯಾಡ ಬ್ಯಾರ ಹೋಗುದು ಅಂತೇಳಿ ಕರ್ಕೊಂಡ್ ಬಂದಾಕ ನೀನ ಅನುಭವ್ಸಿಗ. ಎಷ್ಟು ಹೇಳಿನ ನಿನಗ, ಬಾರ ಪಾರಕ ಕೇಳ್ತಾಳು, ನಾವು ಕೇಳೋದ್ ಬೇಡ ಹೋಗುನ್ ಬಾ ಅಂತೇಳಿ ಕರ್ಕೊಂಡ್ ಬಂದಿ ಕೇಳುನ್ ಅಂತೇಳಿ. ನೋಡಿಗ ನೀ ಒದಿಸ್ಕೊಂಡೆ, ನನ್ ತಲಿ ತಿನ್ನಾಕ ಹಚ್ಚಿದಿ ಮುದುಕಿಗೆ. ಇದಕ್ಕ ನಾ ಹೇಳುದು ಅರ್ಥ ಆಗುದಿಲ್ಲ, ಅರ್ಥ ಮಾಡ್ಕೋಕ ಪ್ರಯತ್ನನೂ ಮಾಡುದಿಲ್ಲ ಇದು. ಯವ್ವ ತಡಿ ಯವ್ವ, ಇತ್ತ ಹೊಳೆ ನಿಂತು ಮಾತಾಡ್ತೇನೆ ಆ ಮುದುಕಿ ಕಡೆ ಮಕ ಮಾಡಿ. ಮತ್ತೆ ನನ್ನ ಜಾಡ್ಸ್ ಒದ್ಲಂದ್ರೆ ಏನ್ ಮಾಡಿದೆ ಯವ್ವ, ನಂದ ಬೇಕಿದ್ ನಡ ಮುರಿತೈತಿ. ಬಂದ್ರಿಲ್ ಬಿಡಾಡ್ಯಾರ, 4 ತಿಂಗಳು ತುಂಬುದೈತೆ ಅಂತೇಳಿ ಬುಕ್ ತಂದಿಲ್ಲ ಏನ್ ತಂದಿಲ್ಲ, ಹಂಗ ಹೇಳಿರ ಹೆಂಗ್ ನಂಬುದಿವ್ರನ್ನ? ಇನ್ನೊಮ್ಮೆ ನನ್ನ ಮನೆಗೆ ರೊಕ್ಕ ತುಂಬ ಅಂತೇಳಿ ಬರೋ ಮುಂದೆ ಕೈಯಾಗ ಬುಕ್ ಹಿಡ್ಕೊಂಡ್ ಬರ್ಬೇಕು ನೀವು. ಅದನ್ನ ನೋಡೇ ತುಂಬ್ತಾನೆ ನಾನು. ಹಂಗ ತುಂಬಾಕ್ ನಾನೇನು ಹುಚ್ಚಿ ಮಾಡಿರನ? ನನಗೂ ಎಲ್ಲ ಗೊತ್ತಾಕತಿ.
ಇನ್ನೊಮ್ಮೆ ಯಾರು ಬರ್ತಾರೆ ಯವ್ವ ಈ ಮುದುಕಿ ಮನೆಗೆ ರೊಕ್ಕ ತುಂಬ ಅಂತೇಳಿ? ನಾ ಅಂತೂ ಈ ಜನದಾಗ ಬರುದಿಲ್ಲ ಯವ್ವ.
ಹೌದು, ಎಷ್ಟು ತಿಂಗಳದೈತ್ ನಾನು ತುಂಬುದು? 4 ತಿಂಗಳದ ಬೇ, 800. 800ನ? ನೀನ ತುಂಬಿಡು, ನನ್ ರೊಕ್ಕ ಕೊಡ್ದೈತಲ್ಲ ನೀನು, ಅದ್ರಾಗ ತುಂಬಿ ಮುರ್ಕೋ. ಏನ ನಾ ತುಂಬ್ಲೆ? ನಾ ಎಂತ ರೊಕ್ಕ ಕೊಡ್ದೈತಿ ನಿಂದ? ಯಾವಾಗ ಇಸ್ಕೊಂಡೆ ನಿನ್ ಕಡೆ? ಯಾವಾಗ ಇಸ್ಕೊಂಡೇನಂದ್ರ ನನ್ ಗೆಳತಿ ಫೋನ್ ಕೆಡ್ಸಿಯಲ್ಲ, ಅದಕ್ಕ 9000 ರೂಪಾಯಿ. ಆ 9000 ರೂಪಾಯಿದಾಗ ನಂದು 800 ರೂಪಾಯಿ ಮುರ್ಕೋ. ಮುರ್ಕೊಂಡು ಇನ್ 8200 ರೂಪಾಯಿ ತಂದು ಕೊಡು ಕೈಯಾಗ. ಯವ್ವ, ಫೋನ್ ಸ್ವಿಚ್ ಆಫ್ ಆದ್ರ ನಾ ಏನ್ ಮಾಡ್ಬೇಕು? ಈಗ ಗೆಳತಿ ಫೋನ್ ಈಗ ನೋಡ್ದ, ಫೋನ್ ಸ್ವಿಚ್ ಆಫ್ ಆಗಿದ್ದಕ್ಕ ನೀನು ಕೆಡ್ಸಿ ಅಂತ ನಿಂತತಿ. ಯವ್ವ, ಎಲ್ಲಿಂದ ಕೊಡ್ಲಿ ಯವ್ವ 9000 ರೂಪಾಯಿ ಮುದುಕಿಗ್ ನಾನು? ನನಗ ರೊಕ್ಕ ಇಲ್ಲಿದ್ದಕ್ಕ ಗುಂಪಿನ್ಯಾಗ ಸಾಲ ತಗೋಕತ್ತನಿ, ಮತ್ತ ಈಕಿಗೆ 9000 ರೂಪಾಯಿ ಕೊಡ್ಬೇಕಂತ ನಾನು. ನನ್ನ ಗಂಡಗ ಏನಾರ ಗೊತ್ತಾತಂದ್ರ ಕಾಲ್ ಮರ್ ಘರಿ ಹಂಗ್ ಹೊಡಿತಾನ ನನ್ನ ಗಂಡ.
ಯವ್ವ ನನ್ನ ನಡಾನ, ಈ ಕಲ್ಲೋನ ಮ್ಯಾಗಿನ ಸಿಟ್ಟು ತೆಗೆದು ಮುದುಕಿ ನನ್ನ ಜಾಡಿಸಿ ಒದಿತ್ತು ನೋಡ ಯವ್ವ. ಯವ್ವ ನಡಾನ, ನಡ ಎಷ್ಟು ನುಸಾಕತ್ತೇವ. ಎಲ್ಲಿ ಸಿಟ್ಟಿತ್ತ ಏನಿತ್ತ ಜಾಡ್ಸಿ ಒದ್ಲು ನೋಡು. ಅಲ್ಲ, ಇಷ್ಟು ಹರೇದಾರ ದೇವಿ, ನಮ್ಮ ಕಾಲು ನಡ್ಯಾಕ್ ಬರುದಿಲ್ಲ, ಈ ಮುದುಕಿಗೆ ಎಲ್ಲಿಂದ ಶಕ್ತಿ ಬಂದಿದ್ದಿತ್ತು ಜಾಡಿಸಿ ಒದ್ಯಾಕ? ಏನು ತಿಂತತೆ ಏನು, ಒದ್ತಾ ಒದ್ರ ದನ ಒದ್ದಂಗಾತ್ ನೋಡು ಯವ್ವ ನಡಾನ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ. ನೀವು ಸಬ್ಸ್ಕ್ರೈಬ್ ಮಾಡಿರಿ. ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ. Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ.